Adhya newsಗೆ ಸ್ವಾಗತ. ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಧನಂಜಯ ಸರ್ಜಿ ಅವರು ವಿಧಾನಸಭೆಯ ಅಧಿವೇಶನದಲ್ಲಿ ಡ್ರಗ್ಸ್ ಮುಕ್ತ ಕರ್ನಾಟಕವನ್ನು ಮಾಡುವಂತೆ ಆಗ್ರಹಿಸಿ ವಿಧಾನಸಭಾ ಅಧಿವೇಶನದಲ್ಲಿ ಮಾತನಾಡಿದರು.
ಸಭಾಪತಿಗಳೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಈ ದುಶ್ಚಟಗಳಲ್ಲಿ ಸಭಾಪತಿಗಳೇ, ಸಿಗರೇಟು ಬೀಡಿ ಮನುಷ್ಯನ ಬಲಿ ತಗೊಳುತ್ತೆ, ಮದ್ಯಪಾನ ಕುಟುಂಬವನ್ನು ಬಲಿ ತಗೊಳುತ್ತೆ, ಮಾದಕ ವಸ್ತು ಮನುಷ್ಯನನ್ನು ಬಲಿ ತಗೊಳುತ್ತೆ, ಕುಟುಂಬವನ್ನು ಬಲಿ ತಗೊಳುತ್ತೆ, ಸಮಾಜವನ್ನು ಬಲಿ ತಗೊಳುತ್ತೆ. ನಮ್ಮ ದೇಶದಲ್ಲಿ ಕೆನಬಿಸ್ ಮತ್ತೆ ಓಪಿಯಾಯ್ಡು ಆಲ್ಮೋಸ್ಟ್ 3 ಕೋಟಿ ವ್ಯಸನಿಗಳಿದೆ ಅಂತ ಉಲ್ಲೇಖ ಇದೆ. ಬಹಳ ಆಶ್ಚರ್ಯದ ಸಂಗತಿ ಏನಂತಂದ್ರೆ, ಈ death due to drug over ಡೋಸೇಜಲ್ಲಿ almost 8,000 ಜನರು ತೀರ್ಕೊಂಡಿದ್ದಾರೆ. ಅದರೊಳಗಡೆ 2017ರಲ್ಲಿ 81 ಜನ ಕರ್ನಾಟಕದಲ್ಲಿ, ಟೋಟಲ್ ಭಾರತ ದೇಶದಲ್ಲಿ 738 ಜನ ಸತ್ತರಲ್ಲಿ 81 ಜನ. 2020ರಲ್ಲಿ 864 ಜನ ಸತ್ತರೆ ಅದರಲ್ಲಿ 91 ಜನ. ಅದೇ ಥರ 2019ರಲ್ಲಿ 684 ಜನದಲ್ಲಿ 67 ಜನ. ಅಂದರೆ ಕರ್ನಾಟಕ ಎರಡನೇ ಪ್ಲೇಸಲ್ಲಿ ಇದೆ ಇಡೀ ದೇಶದಲ್ಲಿ ಸತ್ತವರ ಸಂಖ್ಯೆ ಡ್ರಗ್ ಓವರ್ ಡೋಸೇಜಲ್ಲಿ. ಇದಕ್ಕೆ ಅಂದ್ರೆ 20, 21, 22 ಮಾಹಿತಿ ಸಿಕ್ಕಿಲ್ಲ. ಇದಕ್ಕೆ ತಡೆಗಟ್ಟೋದಕ್ಕೆ ಏನು ಕ್ರಮ ತಗೊಂಡಿದ್ದಾರೆ ಅಂದ್ರೆ ಏನಾಗಿದೆ ನಮ್ಮ ಗೃಹ ಇಲಾಖೆ ಅನ್ನೋದ್ರ ಬಗ್ಗೆ ಯೋಚನೆ ಬಂದಿದೆ.
ನಾವು ಇದು we have declared a war against this drug menace. ಅದರಿಂದ ಮಾನ್ಯ ಸದಸ್ಯರು ಡಾಕ್ಟ್ರು, ಮೆಡಿಕಲ್ ಡಾಕ್ಟರ್ ಅಲ್ಲ, ಅದರಿಂದ ಅವರಿಗೆ ಗಂಭೀರವಾಗಿ ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಇದರ ಎಫೆಕ್ಟ್ ಏನು ಅಂತೇಳಿ ಗೊತ್ತಿದೆ.
ಹೌದು.
ಅದಕ್ಕೋಸ್ಕರ ಆ ಮಣಿಪಾಲ್ನಲ್ಲಿ ಓದ್ದವರು, ಆದರೆ ಹೊಸದಾಗಿ ಈಗ ತಾನೇ ಬಂದಿದ್ದಾರೆ ನಮ್ಮ ಸಭೆಗೆ. ಭಾಳ ಒಳ್ಳೆಯದು ಡಾಕ್ಟ್ರ್ ಇದ್ದರೆ. ನಾನು ಮೆಡಿಕಲ್ ಡಾಕ್ಟ್ರಲ್ಲ, ನಾನು PhD doctor. ಅದರಿಂದ ನಿಮಗಿನ್ನೂ ಹೆಚ್ಚು ಚೆನ್ನಾಗಿ ಗೊತ್ತಾಗಿರುತ್ತೆ. ಅದರಿಂದ ಅದು ಬಹುಶಃ ಈ ಉತ್ತರ ಅವ್ರಿಗೆ ಸಮಂಜಸವಾಗಿ ಇದೆ ಅಂತೇಳಿ ಭಾವಿಸ್ಕೊಳ್ತೇನೆ.
ರೈಟ್, ಸರಿ,
ಮಾನ್ಯ ಸಭಾಪತಿಗಳೇ,
ಸಾಕಷ್ಟು ಹೇಳಿದಾರಲ್ರಿ ಉತ್ತರ.
ಮಾನ್ಯ ಸಚಿವರು ಉಲ್ಲೇಖ ಮಾಡ್ದಂಗೆ ಅವರು ನನಗೆ ಡೆತ್ ಬಗ್ಗೆ ನಾನು ಹೇಳಿದೆ. ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲಿ ಎರಡನೇ ಪೊಸಿಷನ್ ಇದೆ ಯಾವುದು ಡ್ರಗ್ ಓವರ್ ಡೋಸೇಜ್ ಡೆತ್ ಅಲ್ಲಿ. ಅದಕ್ಕೆ ಕ್ರಮ ಏನು ತಗೊಂಡಿದ್ದೀವಿ ಅಂತ ಹೇಳಿದ್ರು ಕೂಡ, ಬಟ್ ಅಷ್ಟು ಸೆಕೆಂಡ್ ಪ್ಲೇಸಲ್ಲಿ ಇರೋದು ಒಳ್ಳೆಯ ಅಲ್ಲ ಅಂತ ನನಗೆ ಭಾವನೆ. ಎರಡನೇದು, ಪೊಲೀಸ್ ಇಲಾಖೆ ಬಹಳ ಶ್ರಮಪಟ್ಟು ಕೆಲಸ ಮಾಡ್ತಿದೆ ಅಂತ ಹೇಳಿದರು.
ಹೌದು,
ಮೊನ್ನೆ 27ನೇ ತಾರೀಕು ಬಂದಿದೆ ಡ್ರಗ್ಸ್ ಅಮಲು, ಇಬ್ಬರನ್ನು ಹಣಕ್ಕಾಗಿ ಕೊಲೆ.
ಯಾರು
ಅದೇ ರೀತಿ ಮತ್ತೆ 22ನೇ ತಾರೀಕು ಬಂದಿದೆ ರೇವ್ ಪಾರ್ಟಿ 50 ಲಕ್ಷ, ರೇವ್ ಪಾರ್ಟಿ 500 ರೂಪಾಯಿ ನೋಟಲ್ಲಿ
ಅಲ್ಲಲ್ಲ, ಇದರಾಗ ಕೇಳಿದೆ, ಕೇಳಿದ್ವಿ ಲಿಸ್ಟ್ ಅಂತ
ಇದು ಅಪೋಸಿಷನ್
ಕ್ಯಾನಬಿಸ್ನ ಇನ್ಹೇಲ್ ಮಾಡಿದ್ದಾರೆ ಅಂತ ಈ ರೀತಿ ನಡೀತಾ ಇದೆ. ಅಂದ್ರೆ ಈ ಮಟ್ಟಕ್ಕೆ ನಮ್ಮ
ರೂಲಿಂಗ್
ಹೌದು, ಮಾತಾಡಕ್ಕೆ ಕೊಡ್ಬೇಕಲ್ರಿ, ಕೇಳಿದ್ರೆ
ರಾಜ್ಯದಲ್ಲಿ ಈ ಡ್ರಗ್ ವ್ಯಸನೀಕರಣ ಇಷ್ಟೊಂದು ಆಗ್ತಾ ಇದೆ. ಯಾವ PHಗಳಲ್ಲಿ ಮತ್ತೆ CHಗಳಲ್ಲಿ ಆ ಟೆಸ್ಟಿಂಗ್ ಕಿಟ್ಸನ್ನ ಇಡಬೇಕು ಅಂತ ಮಾನ್ಯ ಸಚಿವರಿಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ.
ಎಲ್ಲರೂ ಮಾತಾಡಿದ್ರು, ಲಿಸ್ಟ್ ಕೊಡಿ.
ಜೊತೆಗೆ ಇನ್ನೊಂದು ವಿಶೇಷವಾಗಿ ಕೊರಿಯರ್ ಮುಖಾಂತರ ಕೂಡ ಡ್ರಗ್ಸ್ ಬರ್ತಾ ಇದೆ, ಡಾರ್ಕ್ ವೆಬ್ಸೈಟ್ ಅಂತ ಹೇಳಿ ಅಲ್ಲಿಂದ ಅದು ಹೇಗೆ ಬರುತ್ತೋ, ಅದು ಹೆಂಗ್ ಕನೆಕ್ಟ್ ಆಗುತ್ತೋ ಗೊತ್ತಿಲ್ಲ. ನಾವೆಲ್ಲ ಹೇಳ್ತೀವಿ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಪ್ಲಾಸ್ಟಿಕ್ ಬ್ಯಾನ್ ಮಾಡಬೇಕು, ಬ್ಯಾನ್ ಯೂಸ್ ಮಾಡಬಾರ್ದು ಅಂತ. ಬಟ್ ಆದ್ರೆ ಪ್ಲಾಸ್ಟಿಕ್ ನೀವು ಬ್ಯಾನ್ ಮಾಡೋದಲ್ಲೇ ಪ್ಲಾಸ್ಟಿಕ್ ಯುಟಿಲೈಸೇಷನ್ ಆಗಲ್ಲ. ಇದು ದಯವಿಟ್ಟು ಇದೊಂದು ಗಮನ ಬರಿಸಬೇಕು. ಮತ್ತೆ ಡಾರ್ಕ್ ವೆಬ್ಸೈಟ್ ಬಗ್ಗೆ ನನಗೆ ಮಾಹಿತಿ ಬೇಕಾಗ್ತದೆ. ಮೂರನೇ ಕ್ವಶನಿಗೆ ಮಾನ್ಯ ಸಚಿವರು ಹೇಳಿದ್ರು, ಎಷ್ಟೊಂದು ಕಾಲೇಜುಗಳಲ್ಲಿ ವೈರಲ್ ವಿಡಿಯೋಗಳು ವೈರಲ್ ಆಗಿದೆ, ವಿದ್ಯಾರ್ಥಿಗಳು ಡ್ರಗ್ಸ್ ತಗೊಂಡು ಆಮಲಲ್ಲಿ ಓಡಾಡುವಂಥದ್ದು, ಅದನ್ನ ಫೇಸ್ಬುಕ್, ಯೂಟ್ಯೂಬಲ್ಲಿ ಎಲ್ಲ ವೈರಲ್ ಆಗಿದೆ. ಬಟ್ ಆದರೆ ಈ ನಶಾ ಮುಕ್ತ ಭಾರತ್ ಅಭಿಯಾನದಲ್ಲಿ 8,000 ಮಾಸ್ಟರ್ ವಾಲಂಟಿಯರ್ಸ್ನ ಪ್ರಿಪರೇಷನ್ ಆಗಿದೆ. 272 ಜಿಲ್ಲೆಗಳಲ್ಲಿ ಆಗಿದೆ ಅಂತ ಉಲ್ಲೇಖ ಇದೆ. ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳನ್ನ ಮಾಡ್ಕೊಂಡಿದ್ದಾರೆ ಅಂತ. ಕೊನೆಯದಾಗಿ ನನ್ನ ಕರ್ನಾಟಕದ ಇದರಲ್ಲಿ ಡಿ ಅಡಿಕ್ಷನ್ ಸೆಂಟರು ಇದೆ ಅಂತ ನನಗೆ ಕೊಟ್ಟರು ಮಾಹಿತಿ. ಲೇಡೀಸ್ ಡಿ ಅಡಿಕ್ಷನ್ ಸೆಂಟರು ಎಷ್ಟಿದೆ ಅಂತ, ಅವರಿಗೆ ಸಪರೇಟ್ ಆಗಿ ಡಿ ಅಡಿಕ್ಷನ್ ಸೆಂಟರ್ನ ಒಂದು ಮಾಡೋದು ಉಚಿತ ಅಂತ ನನ್ನ ಸಲಹೆ.